ನಮಸ್ಕಾರ ವೀಕ್ಷಕರೇ, machimale YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸದ್ಯ ಒಂದಷ್ಟು ಮನೆ ಕೆಲಸಗಳು ಅಂತ ಇರ್ತದಲ್ಲ ಬೆಳಗ್ಗೆ ಎದ್ದಾಗ ಎಲ್ಲ ಗೃಹಿಣಿಯರಿಗೂ, ಅದನ್ನೆಲ್ಲ ಮುಗಿಸಿ ಕೂತ್ಕೊಂಡಿದ್ದೇನೆ. ಪುಟ್ಟಕ್ಕ ಮಲಗಿದಾಳೆ. ನನ್ನಲ್ಲಿ ಒಂದಷ್ಟು ಜನ ಹೀಗೆ ಹೊರಗಡೆ ಹೋದಾಗ, ಈಗ ಫಂಕ್ಷನ್ಗೆಲ್ಲ ಹೋಗುವಾಗ ಕೇಳಲಿಕ್ಕೆ ಶುರು ಮಾಡಿದ್ದಾರೆ ಆಯಿತಾ, ಪುಟ್ಟಕ್ಕ ಪುಟ್ಟಕ್ಕ ಅಂತ ಹೇಳ್ತೀರಲ್ಲ, ಪುಟ್ಟಕ್ಕನ ಹೆಸರು ಹೇಗೆ ಅಂತ. ಪುಟ್ಟಕ್ಕನ ಹೆಸರು ಭುವನ ವಿದ್ಯಾ ಅಂತ ಸುಮಾರು ವ್ಲಾಗಲ್ಲೆಲ್ಲ ಹೇಳಿದ್ದೇನೆ. ಆದರೂ ಈಗ ವ್ಲಾಗುಗಳು ಡೈಲಿ ಅಪ್ಡೇಟ್ ಆಗುವ ಕಾರಣ ಆ ವ್ಲಾಗ್ ಕೆಳಗೆ ಹೋಗುವಾಗ ಅದನ್ನೇ ನೋಡ್ತಾರೆ ಅಂತೆಲ್ಲ ಹೆಸರು ಗೊತ್ತಿರೋದಿಲ್ಲ. ಸೊ ನನ್ನ ಮಗಳ ಹೆಸರು ಭುವನ ವಿದ್ಯಾ ಅಂತ. ಅದೇನಾಗ್ತದೆ ಗೊತ್ತಾ, ಹೀಗೆ ಡೈಲಿ ವ್ಲಾಗ್ ಮಾತಾಡಿಕೊಂಡು ಮಾತಾಡುವ ಬರದಲ್ಲಿ ಅಡ್ಡ ಹೆಸರು ಕರೆದು ಕರೆದು ಅದೇ ಅಭ್ಯಾಸ ಆಗಿ ಹೋಗಿರ್ತದೆ. ಪುಟ್ಟಕ್ಕ ಪುಟ್ಟಕ್ಕ ಅಂತ, ಮಗನನ್ನು ಮಗ ಮಗ ಅಂತ, ಚಾಮಿ ಪುಟ್ಟು ಹೀಗೆ ಬಂದು ಬಿಡ್ತದೆ. ಆಮೇಲೆ ಅವರ ಹೆಸರೇ ಹೇಳೋದು ಮರ್ತು ಹೋಗ್ತದೆ ಅಂತ ಆಗ್ತದೆ. ಕೆಲವೊಂದು ಪ್ರಸಂಗಗಳಾಗೋದುಂಟು. ಎಂತ ಅಂತ ಕೇಳಿದರೆ, ಈ ಎಲ್ಲರನ್ನು ಅಡ್ಡ ಹೆಸರಲ್ಲಿ ಕರೆದು ಕರೆದು ದೊಡ್ಡಾದ ನಂತರ ಸಹ ಅದೇ ಅಡ್ಡ ಹೆಸರು ಪ್ರಚಲಿತದಲ್ಲಿ ಇರ್ತದೆ ಆಯಿತಾ. ಆಮೇಲೆ ಸಡನ್ನಾಗಿ ಯಾರಾದರೂ ಅವರ ಹೆಸರು ಹೇಗೆ ಅಂತ ಕೇಳಿದ್ರೆ ರಪ್ಪ ಅಡ್ಡ ಹೆಸರನ್ನೇ ಹೇಳಿ ಹೋಗುದುಂಟು. ಅವರ ನಿಜ ನಾಮಧೇಯವನ್ನು ಹೇಳಲಿಕ್ಕೆ ಸಡನ್ ಮಂಡೆಗೆ ಬರುವುದಿಲ್ಲ, ಮೆದುಳಿಗೆ ರಪ್ಪ ಅದು ಸ್ಟಕ್ ಆಗಿ ಬಿಡ್ತದೆ. ಎಷ್ಟೋ ಪ್ರಸಂಗಗಳು ಹಾಗೆ ಆಗಿ ಹೋಗ್ತದೆ. ಅಂತಹ ಪ್ರಸಂಗಗಳು ನಿಮಗೆ ಆಗಿದ್ರೆ ಕಮೆಂಟಲ್ಲಿ ಹೇಳಿ ಆಯಿತಾ. ನಮಿಗೂ ಅಂಥ ಪ್ರಸಂಗಗಳು ಎಷ್ಟೋ ಆಗಿ ಹೋಗಿದೆ. ಪ್ರಸಂಗವನ್ನು ಹೇಳ್ತೇನೆ ಆಯಿತಾ. ಬಿದ್ದು ಬಿದ್ದು ನಕ್ಕಿದ್ದುಂಟು ಆ ಪ್ರಸಂಗಕ್ಕೆ. ಬಟ್ ನೇರ ತಲೆಯನ್ನು ಯಾರು ಅಂತ ಹೇಳೋದಿಲ್ಲ. ಅವರ ಅಡ್ಡ ಹೆಸರನ್ನು ಕೂಡ ಹೇಳುದಾ ಬೇಡವಾ ಅಂತ ಕನ್ಫ್ಯೂಷನ್. ನೋಡ, ಬೇರೆ ರೀತಿಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಪಡ್ತೇನೆ. ಏನಾಗಿತ್ತು ಅಂತ ಹೇಳಿದರೆ, ನನ್ನ ಪತಿದೇವರು ನನ್ನಲ್ಲಿ ಕೇಳಿದರು, ನನ್ನ ಒಬ್ಬರು ನೇರ ಸಂಬಂಧ ನನ್ನ ತಾಯಿ ಮನೆ ಕಡೆಯಿಂದ, ಅವರ ಹೆಸರು ಹೇಗೆ ಅಂತ. ಅವರು ಹೆಸರು ಅಡ್ಡ ಹೆಸರು ಹೇಳಿಬಿಟ್ಟೆ ನಾನು. ಅದಲ್ಲ, ಹೌದಲ್ಲ, ಅವ್ರ ಹೆಸರು ಕೇಳಿದ್ದಲ್ಲ ಅಂತ ಹೇಳಿ ಹೆಸರು ಎಂತ ಮಾಡಿದ್ರು ನನಗೆ ಯೋಚನೆಗೆ ಬರೋದಿಲ್ಲ, ನನ್ನ ಮಂಡೆಗೆ ಬರ್ತಾ ಇಲ್ಲ. ಸರಿ ಹೋಗಲಿ ಅಂತ ಹೇಳಿ ನಾನು ನನ್ನ ತಮ್ಮನಿಗೆ ಕಾಲ್ ಮಾಡಿದ್ದೆ. ಅಕ್ಷಯ, ಇದು ಎನ್ನ ಅವಿದ್ದಾವಲ್ಲ ನಮಗೆ ದೊಡ್ಡಪ್ಪ ಯಾಕಲ್ಲ, ಅವರ ಹೆಸರೆಂತ? ಅವನು ಸರಪ್ಪ ಅಡ್ಡ ಹೆಸರೇ. ಶೇ, ನೀನು ಸಹ ನನ್ನ ದಾರಿಲಿದ್ದು, ಅಮ್ಮನಲ್ಲಿ ಕೇಳು ಅಂತ. ಅವನು ಹೋಗಿ ಅಮ್ಮನಲ್ಲಿ ಕೇಳಿದ. ಅಮ್ಮ ಕೂಡ ಅಡ್ಡ ಹೆಸರೇ. ನೆಕ್ಸ್ಟ್ ಅಮ್ಮನಿಗೆ ಭಾವ ಆಗಬೇಕಾದ ಕಾರಣ ಅಡ್ಡ ಹೆಸರು ಹೇಳಿ ಭಾವ ಅಂತ ಹೇಳಿಬಿಟ್ರು. ನನಗೂ ತಮ್ಮನಿಗೂ ಬಿದ್ದು ಬಿದ್ದು ನಗು, ನನ್ನ ಗಂಡನಿಗೂ ನಗು. ಅಂತೂ ಅವರ ಹೆಸರು ರಪ್ಪ ಮಂಡೆಗೆ ಯಾರಿಗೂ ಬರಲಿಲ್ಲ. ಆಮೇಲೆ ಅಮ್ಮ ಹಾಂ ನಿಲ್ಲು ಅಂತ ಹೇಳಿ ನೆಗಾಡಿ ಆಮೇಲೆ ಅವರ ಹೆಸರನ್ನು ಹೇಳಿಬಿಟ್ರು ಆಯಿತಾ. ಅವರ ಅಡ್ಡ ಹೆಸರನ್ನು ನನಗೆ ಹೇಳಲಿಕ್ಕೆ ಹೋಗುದಿಲ್ಲ, ಪಾಪ ಅವ್ರು ವ್ಲಾಗ್ ನೋಡ್ತಿದ್ರು, ಅವರಿಗೆ ನಗು ಬರ್ಬೋದು, ಬೇಡ. ಅಂಥ ಪ್ರಸಂಗಗಳು ಎಷ್ಟೋ ಸಲ ಆಗಿಬಿಡ್ತದೆ. ಅದು ಆಮೇಲೆ ಪರ್ಮನೆಂಟಾಗಿ ಅದೇ ಕೂತು ಬಿಡ್ತದೆ. ಹಾಗೆ ಅಡ್ಡ ಹೆಸರು ಒಂಥರ ಕರೀಲಿಕ್ಕೆ ಅಡ್ಡ ಹೆಸರು ಚಂದ ಇದ್ದರೆ ಪರವಾಗಿಲ್ಲ ಆಯಿತಾ. ಪ್ರಚಲಿತಕ್ಕೆ ಬರುವಾಗ ಎಲ್ಲಾದರೂ ಅಡ್ಡ ಹೆಸರು ನಾವು ಏನೋ ಒಂದು ನಮ್ಮ ಖುಷಿ ಬಶಿಗೆ ಇಟ್ಟುಕೊಂಡಿದ್ರೆ ಆಮೇಲೆ ದೊಡ್ಡಾಗುವಾಗ ಪಾಪ ಅವರಿಗೆ ನಗು ಬರ್ತದೆ, ಅಂಥ ಪರಿಸ್ಥಿತಿಗೆ ದೂಡಿ ಬಿಡ್ತದೆ. ಇರಲಿ, ಅಂತೂ ಸ್ವಲ್ಪ ಮನೆ ಕೆಲಸಗಳನ್ನೆಲ್ಲ ಮಾಡಿ ಕೂತಿದ್ದೇನೆ. ಫಂಕ್ಷನ್ ಎಂತ ಹೇಳೋದು, ಜಂಬ್ರ ಅಂತ ಹೇಳೋದಾಯ್ತಾ ನಮ್ಮ ಹವ್ಯಕದಲ್ಲಿ. ಅಷ್ಟು ಉಂಟು ಹೋಗಲಿಕ್ಕೆ. ಸೊ ಎಲ್ಲರೂ ಹೋಗಿದ್ದಾರೆ ಮನೆಯಲ್ಲಿ, ನಾನು ಮಗಳು ಇರೋದು. ಮಗ ಶಾಲೆಗೆ ಹೋಗಿದ್ದಾನೆ. ಒಂದೊಂದು ದಿನಕ್ಕೆ 4-5 ಫಂಕ್ಷನ್ಗಳ ಹೇಳಿಕೆ ಬಂದರೆ ಯಾರು ಎಲ್ಲಿಗೆ ಅಂತ ಹೋಗೋದು, ಮನೆ ಕಡೆಯೂ ಆಗಬೇಕು. ಇರಲಿ, ಎಂತ ಮಾಡೋದು ಅಲ್ವಾ. ಹಾಗೆ ಏನು ಅಂತ ಹೇಳಿದರೆ, ಬಾಳೆಹಣ್ಣಿನ ಕೇಕ್ ಮಾಡುವ ಅಂತ ಹೊರಟಿದ್ದೇನೆ. ನನ್ನ ಮಗನಿಗೂ ಕೇಕ್ ಪ್ರಿಯ ಅವನು. ನಾನು ಸುಮಾರು ಸಲ ಹೇಳಿದ್ದೇನೆ, ನಾನು ಕೂಡ ಕೇಕಿನ ಪ್ರಿಯೆ. ಆದರೆ ಇತ್ತೀಚೆಗೆ ನನಗೆ ಕೇಕ್ ಅಂದರೆ ಭಾರಿ ಇಷ್ಟ ಅಲ್ವಾ, ಸ್ವಲ್ಪ ಮಟ್ಟಿಗೆ ಭಯ ಬೀಳ್ತಾ ಇದ್ದೇನೆ ಹೊರಗಿಂದ ತಂದು ತಿನ್ನಲಿಕ್ಕೆ. ನನಗೆ ಗಂಡ ಕೇಳಿದ್ರೆ ತಂದು ಕೊಡ್ತಾರೆ, ತಂದು ಕೊಡಿದ್ರೆ ಒಟ್ಟಿಗೆ ಇದೆಲ್ಲ ಹಾಳು ಅಂತ ಹೇಳುವಾಗ ಸಿಟ್ಟು ಬರ್ತಿತ್ತು. ಬಟ್ ಯಾಕೋ ಇತ್ತೀಚೆಗೆ ಅದೇ ವಯಸ್ಸು ದಿನ ದಿನ ಹೋದ ಹಾಗೆ ಬಹಳ ಪ್ರಬುದ್ಧರಾಗ್ತೇವಂತ ಹೊರಗಿನ ತಿಂಡಿಗೆ, ಹಾಗೆ ಆಗ್ಲಿಕ್ಕೆ ಶುರುವಾಗಿದೆ ಆಯಿತಾ ನನಗೆ ಕೂಡ. ಎಂತ ಮಾಡೋದು ಗೊತ್ತಿಲ್ಲ. ಹಾಗಾಗಿ ಇವತ್ತು ಮನೆಯಲ್ಲೇ ಬಾಳೆಹಣ್ಣಿನ ಕೇಕ್ ಮಾಡುವ ಅಂತ ಹೊರಟಿದ್ದೇನೆ. ಬನ್ನಿ, ನಿಮ್ಮ ಜೊತೆ ಕೂಡ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಬನ್ನಿ, ಬಾಳೆಹಣ್ಣಿನ ಕೇಕ್ ಮಾಡುವ. ಬಾಳೆಹಣ್ಣಿನ ಕೇಕ್ ಮಾಡಲಿಕ್ಕೆ ನಾನು ಸಣ್ಣ ಮಿಕ್ಸಿಗೆ ಫಸ್ಟಿಗೆ ಇಲ್ಲಿ 3 ಮೈಸೂರು ಬಾಳೆಹಣ್ಣನ್ನು ಹಾಕಿಕೊಂಡಿದ್ದೇನೆ. ಹಾಗೆ 1 ಕಪ್ ಸಕ್ಕರೆಯನ್ನು ಕೂಡ ಇದಕ್ಕೆ ಹಾಕ್ಕೊಂಡಿದ್ದೇನೆ. ಸಕ್ಕರೆಯನ್ನು ಹುಡಿ ಮಾಡಲಿಕ್ಕೆ, ಇಲ್ಲದ್ರೆ ಕರಗಿಸ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ ಅಂತ ಹೇಳುವ ಉದ್ದೇಶಕ್ಕೆ ನಾನು ಮಿಕ್ಸಿಗೆ ಒಟ್ಟಿಗೆ ಹಾಕ್ಕೊಂಡಿದ್ದೇನೆ. ಇದನ್ನು ಚಂದ ಪೇಸ್ಟ್ ಮಾಡಿಕೊಳ್ಳುವ. ಈಗ ನೋಡಿ, ಈಗ ಇದು ಚಂದ ಪೇಸ್ಟ್ ಆಗಿದೆ. ಇನ್ನು ಪಾತ್ರಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಹಾಕಿ ಆದ ನಂತರ ಈ ಥರ ಮಿಕ್ಸಿಯಲ್ಲೆಲ್ಲ ಉಳಿದುಕೊಂಡು ಬಿಡ್ತದಲ್ಲ. ಮೇಯ್ನಾಗಿ ನಾವು ಕೇಕ್ ಮಾಡುವಾಗ ಉಂಟಲ್ಲ, ನಮ್ಮ ಕೈ ನಾವು ಮಾಡುವಂತಹ ಕೇಕಿನ ಪಾಕಕ್ಕೆ ಮುಟ್ಟಬಾರ್ದಾಯ್ತು. ಅದು ಮುಟ್ಟಿದ್ರೆ ಕೇಕ್ ಹಾಳಾಗ್ತದೆ ಅಂತ ಲೆಕ್ಕ. ಕೇಕ್ ಯಾವತ್ತು ಬೇರೆ ಯಾವ್ದಾದ್ರು ಸೌಟ್, ಆಮೇಲೆ ವಿಸ್ಕ್ ಇಂಥದ್ರಲ್ಲಿ ಅದನ್ನು ಮಿಕ್ಸ್ ಮಾಡಬೇಕು. ನಮ್ಮ ಕೈ ಅದಕ್ಕೆ ಕೇಕಿನ ಪಾಕವನ್ನು ಸ್ಪರ್ಶಿಸಬಾರ್ದು ಆಯಿತಾ. ಹಾಗೆ ನಿಮಗೀಗ ಇನ್ನೊಂದು ಎಕ್ವಿಪ್ಮೆಂಟ್ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಈಗ ನಾನು ತೋರಿಸಿದಲ್ಲ, ಮಿಕ್ಸಿಯಲ್ಲೆಲ್ಲ ಒಂದು ಸ್ವಲ್ಪ ಮಿಕ್ಸಿ ಅಂತಲ್ಲ, ಪಾತ್ರದಲ್ಲೆಲ್ಲ ಉಳ್ಕೊಳ್ತದೆ ಅಂತ. ಈ ಥರದ್ದೊಂದು ಚಟ್ಟೆ ಸೌಟ್ ಥರ ಸಿಗ್ತದೆ ಆಯಿತಾ. ನನಗೆ ಎಕ್ಸಾಕ್ಟಾಗಿ ಇದರ ಹೆಸರು ಗೊತ್ತಿಲ್ಲ. ಇದರಲ್ಲಿ ಚಂದ ತೆಗಿಲಿಕ್ಕೆ ಈಸಿ ಆಗ್ತದೆ. ಸೊ ಕೇಕ್ ಮಾಡುವವರು ಇಂಥದ್ದೊಂದು ಸೌಟನ್ನು ಇಟ್ಕೊಂಡ್ರೆ ಭಾರಿ ಒಳ್ಳೆಯದಾಗ್ತದೆ. ಇದು ರಬ್ಬರ್ ಆಯಿತಾ, ರಬ್ಬರ್ ಇದು ಮೆಟೀರಿಯಲ್. ನಂತರ ಈ ಕಡ್ದಿಟ್ಟುಕೊಂಡಂತಹ ಬಾಳೆಹಣ್ಣು ಹಾಗೆ ಸಕ್ಕರೆಗೆ ಅರ್ಧ ಕಪ್ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಅರ್ಧ ಕಪ್ ಮಜ್ಜಿಗೆಯನ್ನು ಕೂಡ ಹಾಕ್ಕೊಂಡಿದ್ದೇನೆ. ಮಜ್ಜಿಗೆ ಹುಳಿ ಇದ್ದರೆ ಭಾರಿ ಒಳ್ಳೆಯದು. ಇನ್ನು ಇದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳೋದು. ನೋಡಿ, ಎಲ್ಲ ಚಂದ ಮಿಕ್ಸ್ ಆಗಿದೆ. ಇನ್ನು ಇದಕ್ಕೆ 1.5 ಕಪ್ ಆಗುವಷ್ಟು ಗೋಧಿ ಹುಡಿ, ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ, ಅರ್ಧ ಚಮಚ ಆಗುವಷ್ಟು ಬೇಕಿಂಗ್ ಪೌಡರ್ ಹಾಕಿ ಚಂದ ಗಾಳಿಸಿಕೊಳ್ಳುವುದಾಯ್ತಾ. ಯಾಕೆ ಗಾಳಿಸಿಕೊಳ್ಳುವುದು ಅಂತ ಹೇಳಿದರೆ, ಗಾಳಿಸಿಕೊಳ್ಳದಿದ್ದರೆ ಕಾಳು ಕಾಳು ಕಟ್ತದೆ ನಿಮಗೆ ಮಿಕ್ಸ್ ಮಾಡುವಾಗ, ಆ ಗೋಧಿ ಹುಡಿ ಆಗಲಿ ಮೈದಾ ಹುಡಿ ಆಗಲಿ. ನೀವು ಈ ಥರ ಗಾಳಿಸಿಕೊಳ್ಳುವುದರಿಂದ ನಿಮಗೆ ಅದು ಕಾಳು ಕಾಳು ಕಟ್ಟುವುದಿಲ್ಲ, ಮಿಕ್ಸ್ ಮಾಡುವಾಗ ಚಂದ ಮಿಕ್ಸ್ ಆಗಿ ಬಿಡ್ತದೆ. ಇನ್ನಿದನ್ನು ಚಂದ ಮಿಕ್ಸ್ ಮಾಡಿಕೊಳ್ಳೋದು. ನೋಡಿ ಎಷ್ಟು ಚಂದ ಮಿಕ್ಸ್ ಆಗಿ ಹಿಟ್ಟಿನ ರೂಪಕ್ಕೆ ಬಂದಿದೆ ನೋಡಿ. ಇನ್ನು ಇದಕ್ಕೆ ಸಣ್ಣ ಸಣ್ಣದಾಗಿ ತುಂಡು ಮಾಡಿದ ಗೋಡಂಬಿ ಹಾಕ್ಕೊಳ್ತಾ ಇದ್ದೇನೆ, ಹಾಗೆ ಒಣ ದ್ರಾಕ್ಷಿಯನ್ನು ಕೂಡ. ಆಗ ಕೇಕ್ ತಿನ್ನುವಾಗ ಈ ಗೋಡಂಬಿ ಒಣ ದ್ರಾಕ್ಷಿ ಎಲ್ಲ ಸಿಕ್ಕಿ ಅಗಿವಾಗ ರುಚಿ ಒಳ್ಳೆಯದಾಗ್ತದೆ ಅಲ್ವಾ. ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡ್ಕೊಳ್ಳೋದು ವಾಪಸ್ಸು. ನೆಕ್ಸ್ಟ್ ಒಂದು ಮೌಲ್ಡಿಗೆ ಎಣ್ಣೆಯನ್ನು ಹಚ್ಚಿಕೊಳ್ಳೋದು ಚಂದ. ನಿಮ್ಮಲ್ಲಿ ಬೇಕಿಂಗ್ ಪೇಪರ್ ಇದ್ದರೆ, ಕೇಕೆಲ್ಲ ಮಾಡಲಿಕ್ಕೆ ಒಂದು ಬೇಯಿಸ್ಲಿಕ್ಕೆ ಪೇಪರ್ ಸಿಗ್ತದಲ್ಲ, ಅದು ಇದ್ದರೆ ಒಳ್ಳೇದು. ನಾನು ಅಲ್ಲಿ ಅದಿಲ್ಲದ ಕಾರಣ ನಾನು ಎಣ್ಣೆ ಸವರಿಕೊಂಡಿದ್ದೇನೆ. ಇನ್ನು ಇದಕ್ಕೆ ಆ ಕೇಕಿನ ಹಿಟ್ಟುಂಟಲ್ಲ ನಾವು ಮಾಡಿದ್ದು, ಅದನ್ನು ಇದಕ್ಕೆ ಹಾಕ್ಕೊಳ್ಳೋದು. ನೆಕ್ಸ್ಟ್ ನೋಡಿ ಈ ಥರ ಹಾಕಿಕೊಂಡು ಅದಕ್ಕೆ ಚೋಕೋ ಚಿಪ್ಪನ್ನು ಹಾಕಿದ್ದೇನೆ. ಇನ್ನು ಇದನ್ನು 250 ಡಿಗ್ರಿ ಸೆಲ್ಸಿಯಸ್ಸಲ್ಲಿ 30 ನಿಮಿಷಗಳಷ್ಟು ಬೇಯಲಿಕ್ಕೆ ನಾನು ಓವೆನಲ್ಲಿ ಇಟ್ಟಿದ್ದೇನೆ. ಕೇಕನ್ನು ಬೇಯಲಿಕ್ಕೆ ಇಡೋ ಹೊತ್ತಿಗೆ ಸರಿಯಾಗಿ ನಮ್ಮ ಪುಟ್ಟಕ್ಕ ಎದ್ದುಕೊಂಡಿದ್ದಾಳೆ ನೋಡಿ. ಇಲ್ಲಿ ಒಂದು ರಸ್ಕು ಕೊಟ್ಟಿದ್ದೇನೆ ಅವಳನ್ನು ಸಮಾಧಾನವಾಗಿ ಇರಿಸಲಿಕ್ಕೆ. ಮಗಳ ಎಂತ ತಿಂಬದ? ಓಹೋ, ನಿದ್ದೆಯಿಂದ ಇದ್ದದ್ದೆಲ್ಲ ನಾವು ರಿಯಾಕ್ಷನ್ಗಳು ನೋಡಿ. ನೋಡಿ ಅಲ್ಲಿ ಕೇಕ್ ಆಗ್ತಾ ಉಂಟು. ಒಂದು ಸ್ವಲ್ಪ ಹೊತ್ತಾಗುವಾಗ ಒಂದು 10 ನಿಮಿಷ ಬಿಟ್ಟ ನಂತರ ಮತ್ತೆ ಸೆಲ್ಸಿಯಸ್ ಅನ್ನು ಉಂಟಲ್ಲ 250ರಿಂದ 150ಕ್ಕೆ ಇಳಿಸಿಕೊಳ್ಳೋದು.
ವಾವ್, ಉಬ್ಬಿತಲ್ಲ, ಉಬ್ಬಿತ್ತಟ್ಟಿಗೆ.
ಉಬ್ಬಿತ್ತು. ಕೇಕ್ ಆಯಿತು, ಕೇಕ್ ಮಾಡಿ ಕಟ್ ಮಾಡಿ ಕೂಡ ಇತ್ತು. ಇಲ್ಲಿ ನನ್ನ ಅಳಿಯನಿಗೂ ಅರ್ಜೆಂಟು, ಈ ಕಡೆ ನನ್ನ ಮಗಳಿದ್ದಾಳೆ ಅವಳದ್ದು. ಇವರಿಬ್ಬರು ಅರ್ಜೆಂಟಲ್ಲಿ ಅದನ್ನು ಮಾಡಿದ್ದನ್ನು ತೆಗೆದು ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ. ಸೂಪರಾಗಿ ಬರ್ತದೆ ಆಯಿತಾ ಕೇಕ್. ಆಲ್ರೆಡಿ ಇಲ್ಲಿ ಆಚೆ ಈಚೆ ಆದದ್ದನ್ನು ನೋಡಿರ್ಬೋದಲ್ಲ, ನಾನು ಅದನ್ನು ಮತ್ತೆ ಚಂದ ಮಾಡಿ ಇಟ್ಟದ್ದು. ನನ್ನ ಅಳಿಯ ತಿಂದಾಯಿತು ಸ್ವಲ್ಪ. ಹೆಂಗಿದ್ದು ಮಗ ಕೇಕ?
ಸೂಪರ್ ಇದ್ದು.
ಅವನಿಗೆ ಕಾಯ್ತಿದ್ದಾನೆ ಯಾವಾಗ ಈ ಅತ್ತೆ ಬೌಲಿಗೆ ಹಾಕಿ ಕೊಡ್ತಾಳೆ ಅಂತ. ಅಲ್ಲದ ಕೊಡುವ ನೋಡಿ ಇಲ್ಲಿ ಪ್ಲೇಟಲ್ಲಿ ಹಾಕೊಂಡು ತಿಂತಾ ಇದ್ದಾನೆ ಈಗ. ಅಲ್ಲ ಮಗ, ಹೆಂಗಿದ್ದು?
ಸೂಪರ್ ಇತ್ತು.
ಬೇಕೆನ್ನೋದೆ ಊಟ ಮಾಡಿಕ್ಕೆ ತಿಮ್ಮ ಅಲ್ಲ ಇನ್ನು?
ನಮ್ಮದು ಊಟ ಆಗಲಿಲ್ಲ ಆಯಿತಾ, ಈಗ ಮಧ್ಯಾಹ್ನ ಆಯ್ತು, ಇನ್ನು ಊಟ ಮಾಡಬೇಕಷ್ಟೆ. ಹಾಗೆ ನಾನು ಅವರಿಗೆ ಮತ್ತೆ ಸಂಜೆ ಕೊಡುವ ಅಂತ ಇದ್ದೆ, ಆದರೆ ಎಂತ ಮಾಡೋದು, ಮಾಡಿದ ನಂತರ ನಮ್ಮ ಮಕ್ಕಳನ್ನು ಬಿಡ್ಲಿಕ್ಕೆ ಆಗ್ತದಾ? ಇಲ್ಲ, ಅವರಿಗೆ ಆಗಲೇ ಆಗಬೇಕು. ಹಾಗೆ ರುಚಿಗೆ ಒಂದು ತುಂಡು ಕೊಟ್ಟಾಯಿತು. ಇನ್ನು ಮತ್ತೆ ತಿನ್ನುವ, ಭಾವ ಶಾಲೆಯಿಂದ ಬಂದ ಮತ್ತೆ ಅಂತ ಹೇಳಿ ಕೂತ್ಕೊಳ್ಸಿದ್ದೇನೆ. ಎಷ್ಟೊತ್ತು ಅಂತ ನೋಡಬೇಕಷ್ಟೆ. ಇನ್ನು ಇವರಿಗಿಬ್ಬರಿಗೆ ಊಟ ಆಗಬೇಕು, ಅತ್ತೆಗೆ ಮತ್ತು ಭಾವನಿಗೆ. ಇವನು ನನ್ನ ಅಳಿಯ ನಂದನ್ ಕಶ್ಯಪ್ ಅಂತ ಹೇಳಿ ನೋಡಿಲ್ಲಿ ಹುಲಿ ಕುಣಿತ ಮಾಡ್ತಾ ಇದ್ದಾನೆ.
ಆಯ್ತು, ಮತ್ತೆ ಮಾಡುವ ಆಯ್ತಾ? ನಿನ್ನ ಬಾವ ಹೇಳಿಕೊಡ್ತಾನೆ ಹೇಳಿ. ನೆಲಕ್ಕಲ್ಲೆಲ್ಲ ಮಾಡುದು ಬಜ್ಜಿ.
ಆಗ ಕೇಕ್ ರೆಸಿಪಿ ನೋಡಿದ್ರಲ್ಲ, ಅದರಲ್ಲಿ ನನ್ನ ಮಗನ ಬದಲಿ ಈ ಸಲ ನನ್ನ ಅಳಿಯ ಇದ್ದ. ಹಾಗಾಗಿ ನಮ್ಮ ಮನೆಗೆ ಅಳಿಯ ಬಂದಿದ್ದಾನೆ ಅಂತ ನಿಮಗೆ ಗೊತ್ತಾಯಿತು. ಎಸ್, ಅಳಿಯ ಬಂದಿದ್ದಾನೆ, ನನ್ನ ಗಂಡನ ದೊಡ್ಡ ತಂಗಿಯ ಮಗ. ಗಮ್ಮತ್ತು ಭಾವಂದ್ರಿಬ್ಬರಿಗೂ ನೋಡಿ. ಹೊಯ್ಗೆ ಕತೆ ಅತಂತ್ರ ಆಗಿ ಹೋಗಿದೆ, ರಾಶಿ ಇದ್ದದ್ದು ಹರಗಿ ಹೋಗಿದೆ. ಇನ್ನದರಲ್ಲಿ ಎಲ್ಲಿಂದ ಗುಡಿಸಿ ತಗೊಳ್ಳೋದು ಅಂತ ಗೊತ್ತಿಲ್ಲ, ಆ ನಮೂನೆ ಮಾಡಿಟ್ಟಿದ್ದಾರೆ. ಎಂತೆಂಥದೋ ಕೋಲೆಲ್ಲ ಕುತ್ತಿಟ್ಟಿದ್ದಾರೆ, ಕೇಳ್ತೇನೆ.
ಬಾವ ಇಲ್ಲ ಹೋಗ್ತಿಲ್ಲ ಆಯ್ತು.
ಇದು ಎಂಥದೀಗ ಕೋಲೆಲ್ಲ? ಕೋಲೆಲ್ಲ ಎಂಥದ್ದು?
ಅದು ನನ್ನದು ಲೈಟ್.
ಲೈಟಾ? ಮನೆಯಲ್ಲಿ?
ಇದು.
ಹಾಂ.
ಇದೆಲ್ಲ ಗಾರ್ಡನ್.
ಓ, ಗಾರ್ಡನಾ?
ಗಾರ್ಡನ್ ಅಲ್ಲ, ಗಿಡ.
ಮತ್ತೆ? ಹಾಂ, ಗಿಡ ಗಿಡ.
ಇದು ಬಿತ್ತು.
ಹಾಂ, ಬಿತ್ತ, ಗಿಡದ ಬಿತ್ತ. ಹಾಂ, ಮತ್ತೆ?
ಇದು ಸಹ ಕಲ್ಲು ಬಿಟ್ಟದು.
ಹಾಂ. ಹಾಂ, ನೀನೆಂತ ಮಾಡುದು?
ಇಲ್ಲಿ ಕಟ್ಟುದು.
ಎಂತ ಕಟ್ಟುದು?
ಕಂಬ.
ಹ್ಞೂ, ಅಂತೂ ಹೊಯ್ಗೆ ಕತೆ ಅತಂತ್ರ ಆಗಿ ಹೋಗಿದೆ. ಈಗ ತಿನ್ಲಿಕ್ಕೆ ಯಾರಿಗೆಲ್ಲ ಬೇಕು?
ನಂಗೆ ನಂಗೆ.
ನಂಗೆ ಸಹ, ನಂಗೆ ಸಹ.
ಆಟ ಆಡುವ ಬರದಲ್ಲಿ ಹೊತ್ತಾಗಿದೆ, ಗೊತ್ತಾಗಿದೆ, ಎಂತ ಗೊತ್ತಿಲ್ಲ. ಒಟ್ಟು ಹೊಯ್ಗೆಯಲ್ಲಿ ಲಾಗ.
ಕೈ.
ನೀವಿಲ್ಲೇ ಇರಿ, ನಾನು ರೆಡಿ ಮಾಡಿ ಕರೀತಾನೆ, ಆಗ್ಬೋದಾ?
ನನ್ನ ಕರೆಯಲ್ಲಿ ಕರ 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 ಎಂತ ಆಡಿದ್ದ ಕಳ್ಳ ಮತ್ತೆ ನನ್ನ.
ನೀವಿಲ್ಲೇ ಇರಿ, ಬರಬೇಡಿ. ಕೇಕ್ ಅಂತೂ ಸೂಪರ್ ಆಗಿದೆ. ಒಂದು ಸಜೆಷನ್ ಏನು ಅಂತ ಹೇಳಿದರೆ, ಮೈಸೂರು ಬಾಳೆಹಣ್ಣು ಹಾಕಿ ನೀವು ಕೇಕ್ ಮಾಡೋದಾದರೆ ಸ್ವಲ್ಪ ಒಂದು 200 ಡಿಗ್ರಿ ಸೆಲ್ಸಿಯಸ್ ಅಷ್ಟರಲ್ಲೇ ಇಡಿ ಆಯಿತಾ. 250ರಲ್ಲೆಲ್ಲ ಇಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮೇಲಿನ ಪದರ ಕರೆನ್ಸಿದಾಗೆ ಆಗ್ತದೆ, ಕಪ್ ಕಪ್ಪಾಗ್ತದೆ. ಅಂದರೆ ಮೈಸೂರು ಬಾಳೆಹಣ್ಣಿನ ಗುಣ ಸಿಹಿ ಮತ್ತು ಹುಳಿ ಮಿಶ್ರಿತ ಆದ ಕಾರಣ ಆ ಥರ ಆಗೋದು ಆಗಿರಬಹುದು. ಯಾಕಂತ ಹೇಳಿದರೆ ನಾನು ಇಷ್ಟರವರೆಗೆ ಕದಳಿ ಬಾಳೆಹಣ್ಣು, ಬೇರೆ ಬಾಳೆಹಣ್ಣು ಹಾಕಿ ಕೇಕ್ ಮಾಡಿದಾಗ ಈ ಥರ ಆಗಲಿಲ್ಲ. ಮೈಸೂರು ಬಾಳೆಹಣ್ಣಲ್ವ, ಹಾಗಾಗಿ ಒಂದು ಸಜೆಷನ್ ಅಷ್ಟೇ. ಅಂದ ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಕೂಡ ಮರಿಬೇಡಿ ಆಯಿತಾ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.